ಸರ್, ಈಗ ರಾಜ್ಯದಲ್ಲಿ ಪೆನ್ಡ್ರೈವ್ ಪ್ರಕರಣ ಸಾಕಷ್ಟು ಅದಿದಾಗ್ತದೆ, ಇನ್ನು ಪ್ರಜ್ವಲ್ ಅನ್ನ ಹಿಡಿಲಿಲ್ಲ. ಆದ್ರೆ ಕುಮಾರಸ್ವಾಮಿ ಅವರು ಇದ್ರ ಹಿಂದೆ ಡಿ ಕೆ ಶಿವಕುಮಾರ್ ಅವರ ಕೈವಾಡ ಇದೆ, ಇದನ್ನ ಸಿಬಿಐ ತನಿಖೆ ಕೊಡಬೇಕು ಅಂತ ರಾಜ್ಯಪಾಲರ ಅಂಗಳಕ್ಕೆ ಹೋಗಿದ್ದಾರೆ.
ನೋಡಿ, ಈಗ ಅವ್ರ ಕೈವಾಡ ಇವ್ರ ಕೈವಾಡ ಅನ್ನುವಂಥದ್ದು ಪ್ರಶ್ನೆ ಇಲ್ಲ. ಏನು ದಾಖಲೆ ಇದೆ, ಡಾಕ್ಯುಮೆಂಟ್ಸ್ ಸ್ಪೀಕ್ಸ್ ಫಾರ್ ದೆಮ್ಸೆಲ್ಸ್ ಅಂತ ಹೇಳ್ತಾರೆ. ದಾಖಲೆಗಳೇನಿದೆ ಅದರ ಮೇಲೆ ಇವತ್ತು ಟ್ರಯಲ್ ನಡೀತದೆ, ಇವತ್ತು ಏನು ತನಿಖೆ ನಡೀತದೆ. ಈ ರಾಷ್ಟ್ರದ ಕಾನೂನು, ನೆಲದ ಕಾನೂನು ಎಲ್ಲರಿಗೂ ಒಂದೇ ಇದೆ. ಯಾರು howsoever he high is is not above the law. ಯಾರೂ ಕಾನೂನಿಗಿಂತ ಮೇಲಿದ್ದವರಿಲ್ಲ. ಹೀಗಾಗಿ ನಮಸ್ಕಾರ, ಕಾನೂನು ಪ್ರಕಾರ ಕ್ರಮ ಆಗುತ್ತೆ. ಅದಕ್ಕೆ ಸುಮ್ಮನೆ ರಾಜಕೀಯ ಬೆರೆಸುವಂಥದ್ದಾಗಲಿ, ಇವ್ರು ಹೇಳಿದ್ದಾರೆ ಅವ್ರು ಹೇಳಿದ್ದಾರೆ ಅಂತ ಹೇಳುವಂಥದ್ದಾಗಲಿ ಅದಕ್ಕೇನು ಅರ್ಥ ಇಲ್ಲ ಅನ್ನುವಂಥ ಮಾತನ್ನು ಹೇಳ ಹೇಳಲಿಕ್ಕೆ ಬಯಸ್ತೇನೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು.
ಎಸ್ I T ಮೇಲೆ ನಂಬಿಕೆ ಇಲ್ಲ, ಸಿಬಿಐ ಕೊಡಬೇಕು ಪ್ರಕರಣವನ್ನ ಅಂತ.
ಅವರ ವೈಯಕ್ತಿಕ ವಿಚಾರ. ರಾಜ್ಯ ಪೊಲೀಸರು ಇವತ್ತು ನಿಷ್ಪಕ್ಷಪಾತವಾದಂಥ ಒಂದು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ರಾಜಕೀಯ ಉದ್ದೇಶಕ್ಕಾಗಿ ಜನರಿಗೆ ದಾರಿ ತಪ್ಪಿಸುವಂಥದ್ದು, ಜನರ ಗಮನ ಬೇರೆ ಕಡೆ ಸೆಳೆಯಲಿಕ್ಕೆ ಈ ರೀತಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ.